ಗೈಸ್, ಪಾರ್ಟ್ ಟೂ ಅಲ್ಲಿ ನೀವು ನೋಡಿದ್ರಿ, ಮೈಕಲ್ ಗ್ಯಾರೇಜಿಗೆ ಬಂದಿರ್ತಾನ. ಸೊ ಬಂದ್ ಅಲ್ಲೇ ಕುಂತಿರ್ತಾನ. ಅಲ್ಲಿ ಕೆಲವೊಂದಿಷ್ಟು ವಿ ಐ ಪಿ ಜನ ಬರ್ತಾರ ರೋಲ್ಸ್ ರಾಯ್ಸ್ ಗಾಡಿ ತಗೊಂಡು. ನೆಕ್ಸ್ಟ್ ಏನಾಯ್ತು ಅಂತ ನೋಡಂ ಬರ್ರಿ.
ಓಯ್, ನೀನ ನೀನೇನ ಇಲ್ಲಿ ಮ್ಯಾನೇಜರು? ಈ ನಮ್ಮ ಗಾಡಿಗಳು, ಈ ಗಾಡಿಗಳನ್ನು ನೀನು ರೆಡಿ ಮಾಡ್ಕೊಡ್ಬೇಕು ನಮಗೆ. ಮತ್ತು ನಾಳೆನೇ ಬೇಕು ನಮಗೆ.
ಬ್ರೋ, ಏನು ಹೇಳ್ತಿದಾರೆ ಬ್ರೋ? ನಾಳೆನೇ ಹೆಂಗಾಗುತ್ತೆ ಬ್ರೋ? ಮೂರು ಮೂರು ಗಾಡಿ, ನಾಲ್ಕು ಗಾಡಿ ಇದಾವೆ. ಸೊ ಇದನ್ನ ಮಾಡ್ಬೇಕಂದ್ರೆ ನನಗೆ ಮಿನಿಮಮ್ ಒನ್ ಮಂತ್ ಬೇಕು.
ಒನ್ ಮಂತ? ನಾಳೆ ಬೇಕು ಅಂದರೆ ನಾಳೆ ಬೇಕು. ನಮ್ಮ ಬಾಸ್ ಅಲ್ಲಿ ಕಾರಲ್ಲಿ ಕುಂತಿದ್ದಾರೆ. ಅವ್ರೇನಾದರೂ ನೀನು ಮಾತಾಡೋದು ಕೇಳಿಸ್ಕೊಂಡ್ರೆ ಅಷ್ಟೇ ನಿನ್ನ ಕತೆ.
ಇವ ಏನು ಬ್ರೋ ಹಿಂಗೆ ಮಾತಾಡ್ಲಿಕತ್ತಾನ? ಕಾರ್ ನೋಡೋಣ ಫಸ್ಟ್ ಹೆಂಗದ. ಬ್ರೋ, ಇದೇನು ಕಾರ್ ಪೂರಾ ಧೂಳು ಧೂಳಾಗ್ಬಿಟ್ಟದ, ಪೂರಾ ಗ್ಲಾಸ್ ಎಲ್ಲ ಒಡೆದೋಗ್ಬಿಟ್ಟವ. I think ಇವ್ರು ಎಲ್ಲೋ ಜಗಳ ಆಡಿ ಬಂದಂಗೆ ಕಾಣ್ತಾರಪ್ಪ. ಫುಲ್ ಗ್ಯಾಂಗ್ ಓವರ್ ಆಗಿತ್ತು ಅನಿಸ್ತದ. ಬ್ರೋ, ನೋಡಿ ಬ್ರೋ, ಇದು ಒಂದು ದಿನದಲ್ಲಿ ಆಗೋ ಕೆಲಸ ಅಲ್ಲ. ಸೊ ನೀವು ಗಾಡಿ ಬಿಟ್ಟು ಹೋಗಿ, ರೆಡಿ ಆದಮೇಲೆ ನಾನೇ ತಂದು ಕೊಡ್ತೀನಿ ನಿಮಗೆ. ಗಾಯ್ಸ್, ನಿಮಗೆ ವಿಡಿಯೋ ಇಷ್ಟ ಆಗ್ಲಿಕತ್ತೀವಿ ಅಂದರೆ please do like and subscribe.